ಆ, ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕುಮಾರ್ ಅಂತ. ನಾನು ಆಲ್ರೆಡಿ ಒಂದು ಚಾನಲನ್ನು ನಡೆಸ್ತಾ ಇದ್ದೀನಿ. ಅದು ಅದರ ಹೆಸರು ಬಂದು ಮಹಾಚಂದ್ರ ಸರ್ಕಾರಿ ಆದೇಶಗಳ ತಾಣ ಅಂತ. ಸೊ ಅದರಲ್ಲಿ ನಾನು ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ ಅಧಿಕೃತ ಮಾಹಿತಿಗಳಾಗಿರ್ಬೋದು, ಅವರ ತುಟ್ಟಿ ಭತ್ಯೆ ಹೆಚ್ಚಳ ಅಥವಾ ಕಡಿಮೆ, ಅಥವಾ ಸ್ಯಾಲ್ರಿ ಬಗ್ಗೆ, ವೇತನದ ಬಗ್ಗೆ ಏನು ಮಾಹಿತಿ ಬರುತ್ತೆ, ಮತ್ತು ಸರ್ಕಾರಿ ನಿವೃತ್ತ ನೌಕರರ ಪಿಂಚಣಿಗಳ ಬಗ್ಗೆ ಮತ್ತು ನಿವೃತ್ತ ನೌಕರರ ಬಗ್ಗೆ ಅವ್ರಿಗೆ ಸಂಬಂಧಪಟ್ಟಂಥ ಏನೇ ಮಾಹಿತಿ ಬಂದರೂ ನಾನು ಆ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಅದಕ್ಕೆ ನನಗೆ ಒಂದು ಹದಿನೈದು ಸಾವಿರದ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಅದೇ ಚಾನಲ್ನಲ್ಲಿ ನಾನು ಉದ್ಯೋಗಕ್ಕೆ, ಉದ್ಯೋಗ ಆಕಾಂಕ್ಷಿಗಳಿಗೆ ಅನುಕೂಲ ಆಗ್ತಕ್ಕಂಥ ಉದ್ಯೋಗ ಮಾಹಿತಿನೂ ಕೂಡ ನೀಡ್ತಾ ಇದ್ದೆ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ. ಸೊ ಸರ್ಕಾರಿ ನೌಕರರಿಗೆ ಮತ್ತು ಸರ್ಕಾರಿ ನೌಕರರಿಗೆ ನೌಕರಿಗೆ ತರಬೇ ತರಬೇತಿಯನ್ನು ಪಡಿತಾ ಇರ್ತಕ್ಕಂಥವ್ರು ಅಥವಾ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥವ್ರು, ತಯಾರಿ ನಡೆಸ್ತಾ ಇರ್ತಕ್ಕಂಥವ್ರು ಇಬ್ಬರಿಗೂ ಕೂಡ ಸ್ವಲ್ಪ ಗೊಂದಲಗಳಾಗ್ತಾ ಇತ್ತು. ಹಾಗಾಗಿ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥವ್ರು, ಉದ್ಯೋಗ ಆಕಾಂಕ್ಷಿಗಳಿಗೆ ಅನುಕೂಲ ಆಗಲಿ ಅಂತ ಸಪ್ರೇಟಾಗಿ ಒಂದು ಉದ್ಯೋಗ ಪರ್ವ ಅಂತ ಒಂದು ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಸರ್ಕಾರಿ ನೌಕರಿ ಆಗಿರ್ಬೋದು ಅಥವಾ ಖಾಸಗಿ ನೌಕರಿ ಆಗಿರ್ಬೋದು, ಎಲ್ಲದಕ್ಕೂ ಸಂಬಂಧಪಟ್ಟಂಗೆ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸರ್ಕಾರದಿಂದ ಏನೇ ಬದಲಾವಣೆಗಳು ಬಂದ್ರೂ ಅಥವಾ ಒಂದು ನೇಮಕಾತಿ ಶುರು ಆದಾಗಿನಿಂದ ಹಿಡಿದು ಆ ನೇಮಕಾತಿ ಅಂತಿಮಗೊಳ್ಳುವವರೆಗೆ ಏನೇನು ಅಪ್ಡೇಟ್ ಬರುತ್ತೆ, ಅಂದರೆ ಪರೀಕ್ಷೆಯ ದಿನಾಂಕಗಳಾಗಿರ್ಬೋದು ಅಥವಾ ಪರೀಕ್ಷೆ ಪೋಸ್ಟ್ಪೋನ್ ಆಗಿರ್ತಕ್ಕಂಥ ಮಾಹಿತಿ ಆಗಿರ್ಬೋದು, ಅಥವಾ ಒಂದು ಕೀ ಆನ್ಸರ್ ಆಗಿರ್ಬೋದು, ಅಥವಾ ಕಟ್ ಆಫ್ ಅಂಕಗಳ ಮಾಹಿತಿ ಆಗಿರ್ಬೋದು, ಅಥವಾ ರಿಸಲ್ಟ್, ಕೊನೆಯದಾಗಿ ರಿಸಲ್ಟ್. ಸೊ ಈ ಬಗ್ಗೆ ಒಂದಷ್ಟು ಮಾಹಿತಿ ಏನೇನು ಬರುತ್ತೆ ಆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ವಿಡಿಯೋ ಮೂಲಕ ಮತ್ತು ಶಾರ್ಟ್ಸ್ ಮೂಲಕ ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ದಯವಿಟ್ಟು ಈ ಚಾನಲ್ನಲ್ಲಿ ಯಾವುದೇ ರೀತಿಯ ಫೇಕ್ ನ್ಯೂಸನ್ನು ನಾನು ಹಾಕೋದಕ್ಕೆ ಹೋಗಲ್ಲ. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿನ ನಡೆಸ್ತಾ ಇರ್ತಕ್ಕಂಥವ್ರ ದಿಕ್ಕು ಬದಲಾಯಿಸುವಂಥ ಕೆಲಸ ನಾನು ಮಾಡೋದಿಲ್ಲ. ಸೊ ನಾನು ಕೂಡ ಒಂದು ಒಂದು ಕಾಲದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡಿದ್ದಂಥವನೇ. ಸೊ ಪರೀಕ್ಷಾರ್ಥಿಗಳ ಕಷ್ಟ ಏನು ಅಂತ ನನಗೂ ಗೊತ್ತಿದೆ. ಹಾಗಾಗಿ ಪ್ರತಿಯೊಂದು ಅಧಿಕೃತ ಮಾಹಿತಿನ ಮಾತ್ರ ನಾನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ಚಾನಲ್ನ ನೀವು ನಂಬೋದು ಅನ್ನೋ ಭರವಸೆನ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಈ ಚಾನಲ್ನ ಅಂದರೆ ನಿಮಗಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರು ಯಾರೇ ಇರ್ಬೋದು, ಈ ಚಾನಲ್ನ ಶೇರ್ ಮಾಡಿ. ಸೊ ಈ ಚಾನಲ್ನಲ್ಲಿ ನಾನು ಯಾವುದೇ ಮಾಹಿತಿ ಇದ್ರೂ ಕೂಡ ಅಧಿಕೃತ ವೆಬ್ಸೈಟಿಗೆ ಹೋಗಿ ಅದನ್ನು ತಿಳ್ಕೊಂಡು ಅದನ್ನು ವೆರಿಫೈ ಮಾಡಿ ಅನಂತರ ನಾನು ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋದು ಸ್ನೇಹಿತರೆ. ಸೊ ಹಾಗಾಗಿ ಪ್ರತಿಯೊಂದು ಕರೆಕ್ಟ್ ಇನ್ಫಾರ್ಮೇಷನ್ ನಿಮಗೆ ಈ ಗ್ರೂಪ್ನಲ್ಲಿ, ಈ ಚಾನಲ್ನಲ್ಲಿ ಸಿಗುತ್ತೆ. ಸೊ ಯಾವುದೇ ಅನುಮಾನ ಬೇಡ. ಈ ಚಾನಲ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.
ಹಾಗೆ ಈಗ ಈ ವಿಡಿಯೋನಲ್ಲಿ ನಾನೀಗ ನಿಮಗೆ ಮೊದಲು ತಿಳಿಸ್ತಾ ಇರ್ತಕ್ಕಂಥ ಮಾಹಿತಿ, ಉದ್ಯೋಗ ಮಾಹಿತಿ ಏನಪ್ಪ ಅಂತಂದರೆ, ಈಗ ಪೊಲೀಸರ ನೇಮಕಾತಿಗೆ ಒಂದು ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಕೆ ಎಸ್ ಆರ್ ಪಿ. ಒಟ್ಟು ಎರಡು ಸಾವಿರದ ಮೂವತ್ತ ಎರಡು ಕಾನ್ಸ್ಟೇಬಲ್ ಹುದ್ದೆಗಳ ಪಟ್ಟಿ ಈಗ ಕೊನೆಗೂ ಸಿದ್ಧಗೊಂಡಿದೆ. ಅಂದರೆ ಇದಕ್ಕೂ ಮುಂಚೆ ಈಗ ಏನು ನಡೀತಾ ಇತ್ತು, ಒಳ ಮೀಸಲಾತಿಯ ಗೊಂದಲ ನಡೀತಾ ಇತ್ತು. ಈಗ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಅದಾದ ನಂತರ ಈಗ ಆ ಮೀಸಲಾತಿಗೆ ಅನುಗುಣವಾಗಿ ಎರಡು ಸಾವಿರದ ಮೂವತ್ತೆರಡು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಪಟ್ಟಿಯನ್ನು ಈಗ ಸಿದ್ಧಗೊಳಿಸಿದ್ದಾರೆ. ಆ ಪಟ್ಟಿಯ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಒಟ್ಟು ಕಲ್ಯಾಣ ಕರ್ನಾಟಕಕ್ಕೂ ಸೇರಿಸಿ ಈ ಪಟ್ಟಿಯನ್ನು ತಯಾರು ಮಾಡಿರ್ತಕ್ಕಂಥದ್ದು. ಒಟ್ಟು ಎರಡು ಸಾವಿರದ ಮೂವತ್ತ ಎರಡು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಲ್ಲಿ ಬೆಂಗಳೂರು ಒಂದನೇ ಪಡೆಗೆ ಒಟ್ಟು ಹುದ್ದೆ ಇರ್ತಕ್ಕಂಥದ್ದು ನೂರ ಮೂವತ್ತ್ನಾಲ್ಕು. ಅದರಲ್ಲಿ ಸಾಮಾನ್ಯ ಸಾಮಾನ್ಯರಿಗೆ ನೂರ ಮೂವತ್ತು ಹುದ್ದೆಗಳಿರುತ್ತೆ. ಕ್ರೀಡಾ ಕೋಟ ಈಗ ಇದಕ್ಕೆ ಸೇರಿಸಿರ್ತಕ್ಕಂಥದ್ದು, ಕ್ರೀಡಾ ಕೋಟಕ್ಕೆ ನಾಲ್ಕು ಹುದ್ದೆಗಳಿದೆ. ಹಾಗೆ ಬೆಳಗಾವಿ ಎರಡನೇ ಪಡೆಗೆ ನೂರ ನಲವತ್ತು ಹುದ್ದೆಗಳು ಒಟ್ಟು ಇರ್ತಕ್ಕಂಥದ್ದು, ನೂರ ಮೂವತ್ತಾರು ಹುದ್ದೆ ಸಾಮಾನ್ಯ ಮತ್ತು ನಾಲ್ಕು ಕ್ರೀಡಾಕೂಟ ಆಗಿರುತ್ತೆ. ಸೊ ಬೆಂಗಳೂರು ಮೂರನೇ ಪಡೆ ನೋಡೋದಾದರೆ ನೂರ ಹದಿಮೂರು ಒಟ್ಟು ಹುದ್ದೆಗಳಿದೆ, ನೂರ ಹತ್ತು ಸಾಮಾನ್ಯ ಮತ್ತು ಮೂರು ಕ್ರೀಡಾಕೂಟದಡಿ ಇದೆ. ಹಾಗೆ ಬೆಂಗಳೂರು ನಾಲ್ಕನೇ ಪಡೆಯಲ್ಲಿ ನೂರ ಮೂವತ್ತ ನಾಲ್ಕು ಒಟ್ಟು ಹುದ್ದೆ, ಅದರಲ್ಲಿ ನೂರ ಮೂವತ್ತು ಸಾಮಾನ್ಯ ಮತ್ತು ನಾಲ್ಕು ಕ್ರೀಡಾಕೂಟದಡಿ ಇದೆ. ಮೈಸೂರು ಐದನೇ ಪಡೆ ನೋಡಿದ್ರೆ ನೂರ ಮೂರು ಒಟ್ಟು ಹುದ್ದೆಗಳು, ಅದರಲ್ಲಿ ನೂರು ಸಾಮಾನ್ಯ ಮತ್ತು ಮೂರು ಕ್ರೀಡಾಕೂಟದಡಿ ಇದೆ. ಸೊ ಈ ರೀತಿ ರೋಸ್ಟರನ್ನು ತಯಾರಿ ಮಾಡಿದ್ದಾರೆ. ಇದನ್ನು ನೀವು ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೋಬೋದು, ನಾನು ಇಲ್ಲಿ ವಿಡಿಯೋನಲ್ಲಿ ಹಾಕ್ತೇನೆ. ಓ ಹಾಗೆ ಇನ್ನೊಂದು ಮತ್ತೊಂದು ಮಾಹಿತಿ ಸ್ನೇಹಿತರೆ, ಉದ್ಯೋಗದ ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥವ್ರು ಕೆಲವೊಂದು ಸರ್ಕಾರದ ಟ್ರೈನಿಂಗ್ಗಳನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಸೊ ಆ ಟ್ರೈನಿಂಗ್ಗಳ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸಮಾಜ ಕಲ್ಯಾಣ ಇಲಾಖೆಗಳಾಗಿರ್ಬೋದು ಅಥವಾ ಹಿಂದುಳಿದ ವರ್ಗದ ಇಲಾಖೆ ಕಲ್ಯಾಣ ಇಲಾಖೆಗಳಿಂದ ಆಗಿರ್ಬೋದು, ಹಲವಾರು ರೀತಿಯ ಟ್ರೈನಿಂಗ್, ಉದ್ಯೋಗ ಆಧಾರಿತ ಟ್ರೈನಿಂಗ್ಗಳನ್ನು ನೀಡ್ತಾರೆ. ಸೊ ಅದ ಟ್ರೈನಿಂಗನ್ನು ಪಡ್ಕೊಂಡು ಕೂಡ ನೀವು ಕೆಲಸಕ್ಕೆ ಸೇರ್ಕೊಳ್ತಕ್ಕಂಥದ್ದು ಆ ಪ್ರಯತ್ನನೂ ಕೂಡ ಮಾಡ್ಬೋದು. ಸೊ ಎಲ್ಲ ರೀತಿಯ ಮಾಹಿತಿಯನ್ನು ನಿಮಗೆ ಈ ಚಾನಲಲ್ಲಿ ತಿಳಿಸ್ ತಿಳಿಸ್ತಾ ಹೋಗ್ತೀನಿ ಅನ್ನೋ ಮಾಹಿತಿನ ಹೇಳ್ತಾ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮುಂದೆ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನಮಸ್ಕಾರ.